ಯಾರಿಗಾದ್ರೂ ತುಂಬಾ ಹಸಿವು ಕಡಿಮೆ ಇದೆ ಅಂದ್ರೆ ಆ ಎಕ್ಸ್ಪೀರಿಯನ್ಸ್ ಡಾಕ್ಟರ್ ಏನ್ ಮಾಡ್ತಾರೆ ಗೊತ್ತಾ? ಫಸ್ಟ್ ಕಿಡ್ನಿ ಟೆಸ್ಟ್ ಮಾಡಿಸ್ತಾರೆ. ಎಸ್ ಸರ್ ನೋ? ಯಾಕೆ ಕಿಡ್ನಿ ಟೆಸ್ಟ್ ಮಾಡಿಸ್ತಾರೆ ಅಂತಂದ್ರೆ ತುಂಬಾ ಕಿಡ್ನಿ ಯಾಂಗ್ ಡಿಫಿಷಿಯನ್ಸಿ ಆಗಿ ಕ್ರಾನಿಕ್ ಆಗಿರೋರ್ಗೆ ಹಸುವಾಗಲ್ಲ, ಅದಕ್ಕೆ ಆ ಟೆಸ್ಟ್ ಮಾಡಿಸೋದು. ತುಂಬಾ ಕ್ರಾನಿಕ್ ಇದು. ತುಂಬಾ ಮಿಸ್ಟೇಕ್ ಏನ್ ಮಾಡ್ತಾ ಇದೀವಿ ನಾವು ಅಂತಂದ್ರೆ, ನಾವೆಲ್ಲರೂ ಸ್ಟಮಕ್ ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ. ಆಯುರ್ವೇದಿಕ್ ಮೆಡಿಸಿನ್ಗೆ ಹೋದ್ರೆ ಅರ್ಧಕ್ಕರ್ಧ ಇಂಡೈಜೆಷನ್ಗೆ ಇರೋದು ಮಾತ್ರೆಗಳು, ಕಷಾಯಗಳು. ಇವನ್ ಇಂಗ್ಲಿಷ್ ಮೆಡಿಸನ್ ಅಲ್ಲ ಅಷ್ಟೇ, ಅರ್ಧಕ್ಕರ್ಧ ಮಾತ್ರೆ ಟಾನಿಕ್ ತಗೋತಿರೋದೇ ಫುಡ್ ಇಂಡೈಜೆಷನ್. ನೀವು ಕುಕ್ಕರ್ ಅಲ್ಲಿ ಏನ್ ಚಮಚ ಆಡ್ಸಿದ್ರು ಬೇಯಲ್ಲ, ಕೆಳಗ ಗ್ಯಾಸ್ ಉರಿ ಬರ್ರ ಅಂತ ಉರಿಬೇಕು ನಿಮ್ ಬರ್ನರ್. ಅವಾಗ ವಿಸಿಲ್ ಜೋರಾಗಿ ಬರ್ತೈತೆ. ಆ ಬರ್ನರ್ ಉರಿಬೇಕು ಅಂತಂದ್ರೆ ನಿಮ್ಮ ಸೊಂಟ ಅಳ್ಳಾಡ್ಬೇಕು. ಅಳ್ಳಾಡ್ಬೇಕಂದ್ರೆ ಬಳಗ್ಸೋದಲ್ಲ, ಹಿಂಗ್ ಕುತ್ಕೊಂಡ್ಬಿಡೋದು ಬೆಳಗ್ಗೆಯಿಂದ ಸಂಜೆ. ಅದು ಸಾಫ್ಟ್ವೇರ್ ಕೆಲಸ ಮಾಡೋರಿಗೆ ಒಂದೇ ಹೇಳ್ತಾ ಇಲ್ಲ ನಾನು, ಮನೆಯಲ್ಲೂ ಅಷ್ಟೇ. ಈ ಕಡೆ ಕೈ ಇಟ್ರೆ ಕುಕ್ಕರು, ಈ ಕಡೆ ಕೈ ಇಟ್ರೆ ಗ್ರೈಂಡರ್, ಹಿಂಗ್ ಸ್ವಿಚ್ ಹತ್ತಿರ ವಾಷಿಂಗ್ ಮಿಷಿನ್, ಹಿಂಗ್ ರಿಮೋಟ್ ಹಿಡ್ಕೊಂಡ್ರೆ ಟಿವಿ. ಸೊಂಟ ಬಳಸೋದಕ್ ಚಾನ್ಸೇ ಇಲ್ಲ ಸರ್. ಹೋಗ್ಲಿ ಅತ್ತಾಗ ಕುತ್ಕೊಂಡ್ ಎದ್ರು ಸೊಂಟ ಮೂವ್ ಆಗತ್ತೆ. ಕೆಳಗ್ ಕುತ್ಕೋಬೇಕು. ಇವಾಗ ನಾನು ಕುತ್ಕೊಂಡಿದ್ದೀನಿ ನೋಡಿ, ಮಂಚದ ಮೇಲೆ ಕುತ್ಕೊಂಡಿದ್ದೀನಿ, ಹಿಂಗ್ ಕುತ್ಕೊಂಡ್ ಎದ್ರು ಮೂವ್ ಆಗುತ್ತೆ. ಅದನ್ನು ಮಾಡಲ್ವೇ? ಹಂಗ ಸೋಫಾ ಮೇಲೆ ಕುತ್ಕೊಳೋದು ಅರ್ಧ, ಹಂಗ ಚೇರ್ ಮೇಲೆ ಕುತ್ಕೊಳೋದು, ಹಂಗೆ ಎದ್ದಾಳೋದು, ಹಂಗೆ ಡೈನಿಂಗ್ ಟೇಬಲ್ ಮೇಲೆ ಹಂಗೆ ಎದ್ದಾಳೋದು, ಹಂಗೆ ಬೆಡ್ ಮೇಲೆ ಕುತ್ಕೊಳೋದು, ಹಂಗೆ ಮಲ್ಕೊಳೋದು. ನಿಮ್ ಸೊಂಟನ almost three sixty at least two seventy degree ಹಿಂಗ್ ಬೆಂಡ್ ಮಾಡ್ಬೇಕು. ಹಿಂಗಿರೋದ್ ಹಿಂಗ್ ಆಗ್ಬೇಕು. ನೀವೇನ್ ಮಾಡ್ತಿದ್ರೆ ಇಷ್ಟೇ, ಕುತ್ಕೋ ಎದ್ದಾಳು, ಕುತ್ಕೋ ಎದ್ದಾಳು. ಅಟ್ಲೀಸ್ಟ್ ಬೀಸ್ಬೇಕು, ಕುಟ್ಟಬೇಕು, ಏನು ಆಗ್ತಾ ಇಲ್ಲ. ಒಂದ್ ಐದ್ ಹತ್ತು ಕಿಲೋಮೀಟರ್ ವಾಕ್ ಆದ್ರೂ ಮಾಡ್ಬೇಕು, ಸ್ಕಿಪ್ಪಿಂಗ್ ಆದ್ರೂ ಮಾಡ್ಬೇಕು, ತ್ರಿಕೋಶನ ತ್ರಿಕೋನಾಸನ ಆದ್ರೂ ಮಾಡ್ಬೇಕು, ಸಿಟಪ್ಸ್ ಮಾಡ್ಬೇಕು, ಬಸ್ಕಿ ಹೊಡಿಬೇಕು. ಒಂದು ಹಳ್ಳಿನಲ್ಲಿ ಮಹಿಳೆ ಮಿನಿಮಮ್ ಅಂದ್ರೆ ಐದರಿಂದ ಆರ್ ತಾಸು ಸೊಂಟನ ಬಗ್ಗಿಸ್ತಾಳೆ. ಎಷ್ಟು ತಾಸು? Minimum six hours. ಅವ್ರು ಬೆಳಿಗ್ಗೆ ಎಂಟು ಗಂಟೆ ಕೆಲಸ ಹೋದ್ರೆ ಆ ಎಂಟರಿಂದ ಹನ್ನೆರಡು ಮತ್ತೆ ಊಟ ಆದ್ರೂ ಆಮೇಲೆ ತಗೊಂಡ್ರು ಮಿನಿಮಮ್ ಆರು ತಾಸು ಸೊಂಟ ಬಗ್ಸಿ ಕೆಲಸ ಮಾಡ್ತಾರೆ. ಅವ್ರ ಲೈಫಲ್ಲೇ ಇಂಡೈಜೆಷನ್ ಹೇಳಲ್ಲ. ಯಾಕೆ ಹೇಳಲ್ಲ? ಆ ಕಿಡ್ನಿ ಏರಿಯಾ ಏನಿದೆ, ಕಿಡ್ನಿ ಫೈರ್ ಮ್ಯಾಕ್ಸಿಮಮ್ ಆಗಿ ಮೂವ್ಮೆಂಟ್ ಮಾಡ್ತಿದ್ದಾರೆ ಅವರು. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಬರ್ನರು ಸಿಮ್ಮಲ್ಲಿದೆ, ಡಲ್ ಆಗಿ ಉರಿಸ್ತಾ ಇದ್ದೀರಾ, ರೈಸ್ ಮಾಡಿ, ಬರ್ರ ಅಂತ ಉರಿಬೇಕು ನಿಮ್ gas burner. That is kidney fire. ನೀವು ವಾಕ್ ಮಾಡ್ತಿರೋ, ಸಿಟಪ್ ಮಾಡ್ತಿರೋ, ಎದ್ದು ಬಿದ್ದು ಕಡಿತಿರೋ, ಮಗ್ಗಿಸ್ತಿರೋ, ಹಿಂಡ್ತಿರೋ ನನಗೆ ಗೊತ್ತಿಲ್ಲ. ಮೂವ್, ನಿಮ್ಮ ಸೊಂಟನ ನೀವು ಬಳಸ್ಬೇಕು. That is the secret of your health. ನಾನು ಹೇಳ್ತೀನಿ, ಸೊಂಟನ್ ಮೂವ್ ಮಾಡಿ, ನೀವು ಎಪ್ಪತ್ತು ವರ್ಷದ ತನಕ ಯಾವ ಡಾಕ್ಟರ್ನು ಮೀಟ್ ಆಗಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ. ಥೌಸಂಡ್ಸ್ ಆಫ್ ಪೇಷಂಟ್ಸ್ ಮೇಲೆ ಅನಾಲಿಸಿಸ್ ಮಾಡಿ ಹೇಳ್ತಿರೋದು ಇದನ್ನು.